ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಿಂಗ್ ಅವರ ನಿಧನ ಭಾರತ ದೇಶದ ಒಂದು ರಾಜಕೀಯ ಇತಿಹಾಸದಲ್ಲೇ ಒಂದು ಮರೆಯಲಾರದ ಘಟನೆ ಅಂತ ನಾನು ಭಾವನೆ ಮಾಡ್ತೀನಿ. ಮನಮೋಹನ್ ಸಿಂಗ್ ಅವರು ರಾಜಕಾರಣಿ ಅಲ್ಲ, ಆದರೆ ತಮ್ಮ ಶಿಕ್ಷಣದ ಮೂಲಕ, ತಮ್ಮ ಜ್ಞಾನದ ಮೂಲಕ ಇಡೀ ದೇಶಕ್ಕೆ ಒಂದು ಹೊಸ ಆರ್ಥಿಕ ನೀತಿಯನ್ನು ಕೊಟ್ಟಂಥ ಒಂದು ಮೇರು ವ್ಯಕ್ತಿತ್ವವನ್ನು ನಾವು ಇವತ್ತು ಕಳೆದುಕೊಂಡಿದ್ದೇವೆ. 2004ರ ಚುನಾವಣೆಯಲ್ಲಿ ಇಂಡಿಯಾ ಶೈನಿಂಗ್ ಅಂತೇಳಿ NDAನವರು ಹೊರಟರು. ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾಗಿದ್ದರು. ಇಂಡಿಯಾ ಶೈನ್ ಆಗಲಿಲ್ಲ. 6 ತಿಂಗಳು ಮೊದಲೇ ಚುನಾವಣೆಗೆ ಹೋಗಿದ್ರು, ಮತ್ತೆ NDAನ ಕೇಂದ್ರದಲ್ಲಿ ತರಬೇಕು ಅಂತೇಳಿ. ಆದರೆ ಜನ ತಿರಸ್ಕಾರ ಮಾಡಿದ್ರು, UPAಗೆ ಒಂದು ಅವಕಾಶ ಮಾಡಿಕೊಟ್ರು. ಅವತ್ತು ಎಲ್ಲ ಜನ ನಿರೀಕ್ಷೆ ಮಾಡಿದರು, ಸೋನಿಯಾ ಗಾಂಧಿಯವರು ಪ್ರಧಾನಮಂತ್ರಿಗಳಾಗ್ತಾರೆ. ಎಲ್ಲೆಲ್ಲೂ ಕೂಡ ಸಂಭ್ರಮದ ವಾತಾವರಣ ಕಾಂಗ್ರೆಸ್ ಪಕ್ಷದಲ್ಲಿ, ಎಲ್ಲೆಲ್ಲೂ ಕೂಡ ಸೋನಿಯಾ ಅವರ ಫೋಟೋನ ಹಿಡಿದು ಆರಾಧನೆ ಮಾಡ್ತಕ್ಕಂಥ ಒಂದು ಇದರಲ್ಲಿದ್ದರು. ಆದರೆ ಸೋನಿಯಾ ಗಾಂಧಿಯವರು ಒಂದು ಮಾತನ್ನು ಹೇಳ್ತಾರೆ ಅವತ್ತು, ನನ್ನ ಅಂತರಾತ್ಮ ಒಪ್ತಾ ಇಲ್ಲ ಅಂತೇಳಿ. ಆ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವ್ರನ್ನ ಅವರು ಚೂಸ್ ಮಾಡಿ ಪ್ರಧಾನಮಂತ್ರಿಗಳಾಗಿ ಮಾಡ್ತಾರೆ. ಬಹುಶಃ ಈ ದೇಶದ ಇತಿಹಾಸದಲ್ಲಿ, ಬಹುಶಃ ಒಂದು ಪ್ರಪಂಚದ ಇತಿಹಾಸದಲ್ಲೇ ಇದು ಒಂದು ದೊಡ್ಡ ಸನ್ನಿವೇಶ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ 2004ರಲ್ಲಿ ಪ್ರಧಾನಮಂತ್ರಿಗಳಾದ ಮೇಲೆ ಮನಮೋಹನ್ ಸಿಂಗ್ ಅವರು ಅತ್ಯಂತ ದೇಶದ ಏಳಿಗೆಗೋಸ್ಕರ ಅತ್ಯಂತ ಒಂದು ದುಡಿದಂಥ ಮಹಾನ್ ವ್ಯಕ್ತಿ. ತನ್ನ ಆರ್ಥಿಕ ನೀತಿಯನ್ನು ಇಡೀ ವಿಶ್ವವೇ ನೋಡುವ ರೀತಿಯಲ್ಲಿ ರಾಜ್ಯಭಾರ ಮಾಡಿದಂಥವ್ರು ಮನಮೋಹನ್ ಸಿಂಗ್ ಅವರು. ಅವತ್ತು ಇವ್ರ ಮೇಲೆ ದೊಡ್ಡ ಆರೋಪಗಳು, 2G ಹಗರಣ, ಕಲ್ಲಿದ್ದಲ ಹಗರಣ, ನಿರ್ಭಯ ಹಗರಣ, ಏನು ಅಯ್ಯೋ ಮೌನಿ ಸಿಂಗ್, ಮೌನಿ ಸಿಂಗ್, ಮೌನಿ ಸಿಂಗ್ ಅಂತೇಳಿ ಸೋನಿಯಾ ಗಾಂಧಿಯವರು ಹೇಳ್ದಂಗೆ ಕೇಳ್ತಾರೆ ಅಂಥೇಳಿ ಅವ್ರ ಮೇಲೆ ಕೆಟ್ಟ ಕೆಟ್ಟ ಆಪಾದನೆಗಳನ್ನ ಇದೇ NDA ನಾಯಕರುಗಳು ಮಾಡ್ತಾರೆ, NDA ನಾಯಕರುಗಳು ಮಾಡ್ತಾರೆ. ಆದರೆ ಒಬ್ಬ ಪ್ರಧಾನಮಂತ್ರಿಗಳಾಗಿ 117 ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಅವತ್ತೂ ಕೂಡ ಇವರು ಇಷ್ಟೊಂದು ವಿರೋಧದಲ್ಲೂ ಕೂಡ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಆ ಪತ್ರಿಕಾಗೋಷ್ಠಿಲಿ ಹೇಳ್ತಾರೆ ಅವರು, ನಾನು ಮಾಧ್ಯಮದವರಿಗೆ ಎದುರೋ ಪ್ರಧಾನಿ ಅಲ್ಲ. ಅವತ್ತು ಮೌನಿ ಸಿಂಗ್ ಅಂತ ಹೇಳ್ತಾ ಇದ್ರಲ್ಲ NDAನವರು, ಇವತ್ತಿನ ಪ್ರಧಾನಿ ಏನಾಗಿದ್ದಾರೆ?
ಇವತ್ತಿನ ಪ್ರಧಾನಿಯವರಿಗೆ ಪಾರ್ಲಿಮೆಂಟಲ್ಲಿ ಮಾತಾಡೋ ಶಕ್ತಿನೂ ಇಲ್ಲ, ಪತ್ರಕರ್ತರ ಮುಂದೆ ಮಾತಾಡೋ ಶಕ್ತಿ ಇಲ್ಲ. ಮನಮೋಹನ್ ಸಿಂಗ್ ಅವ್ರನ್ನ ಯಾವ ರೀತಿಲೂ ಕೂಡ ಹೋಲಿಕೆ ಮಾಡಲಿಕ್ಕಾಗದೇ ಇದ್ದಂಥ ಸಂದರ್ಭದಲ್ಲಿ ನಾವಿದ್ದೇವೆ. ಅಂಥ ಜ್ಞಾನಿಗೆ ಅಪಮಾನ ಮಾಡಿದ್ರು ಇವರು ಇಂಡಿಯನ್ನವರು. ಅವ್ರ ಮಾತು ಮೃದು ಇತ್ತು ಅಷ್ಟೇ, ಅವ್ರ ಮಾತು ಮೃದು ಇತ್ತು. ಅಂಥ ಒಬ್ಬ ವ್ಯಕ್ತಿಯನ್ನು, ಅದು ವಿಶೇಷವಾಗಿ ಅವರಿಗೆ ಮೈಸೂರು, ನಾನು ಮೊದಲನೇ ಬಾರಿ ಮೈಸೂರು ವಿಶ್ವವಿದ್ಯಾನಿಲಯದ ಸೆನೆಟ್ ಸದಸ್ಯನಾಗಿ ಸಾಮಾನ್ಯ ಪದವೀಧರ ಕ್ಷೇತ್ರದಿಂದ ಆಯ್ಕೆಯಾಗಿದ್ದೆ. 91ರಲ್ಲಿ ಅವರು ಘಟಿಕೋತ್ಸವ ಭಾಷಣ ಮಾಡ್ತಾರೆ. 92ರಲ್ಲಿ ಅವರು ಡಿಲಿಟ್ ಪದವಿಯನ್ನು ತಗೋತಾರೆ. ಅಂತಹ ವೇದಿಕೆಯಲ್ಲಿ ನಾನು ಒಂದು ಕೂತ್ಕೊಳ್ತಕ್ಕಂಥ ಅವಕಾಶ ನನ್ನ ಜೀವನದಲ್ಲಿ ಅದು ಮರೆಯಲಾರದ ಒಂದು ಘಟನೆ ಅಂತೇಳಿ ನಾನು ಭಾವನೆ ಮಾಡಿ, ಅವರ ಕನಸುಗಳೇನಿತ್ತು, ಅವರ ಆತ್ಮಕ್ಕೆ ನಾನು ಚಿರಶಾಂತಿಯನ್ನು ಕೋರ್ತೇನೆ.